ಎಲ್ಲ ಕಡೆ ಅಲರ್ಟ್ ಮಾಡಿದ್ದೀವಿ. Because ಯಾವ ಗಳಿಗೆನಲ್ಲಿ ಏನಾರು ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಂಡಿದ್ದೀವಿ.
ಸರ್, ಮುಜರಾಯಿ ಇಲಾಖೆ ದೇವಸ್ಥಾನಗಳಲ್ಲಿ ಪೂಜೆ ಮಾಡೋದು ಕೂಡ ಇವತ್ತು ಸೂಚನೆ ಕೊಟ್ಟಿದ್ರಿ ಸರ್.
ಅದು ರಾಮಲಿಂಗ ರೆಡ್ಡಿಯವರು ನನ್ನ ಜೊತೆ ಮಾತಾಡಿ ಎಲ್ಲ ತೀರ್ಮಾನ ತಗೊಂಡಿದ್ದಾರೆ.
ಸರ್, ರಾಜ್ಯಾದ್ಯಂತ ಬಿಜೆಪಿಯವರು ಇಲ್ಲಿ ಪಾಕಿಸ್ತಾನವ್ರನ್ನ ಇದು ಮಾಡಿಲ್ಲ ಅಂತ ಹೇಳಿ ಮನವಿ ಕೊಡ್ತಾ ಇದಾರಲ್ಲ ಡಿ ಸಿಗಳಿಗೂ, ಗಡೀಪಾರ್ ಮಾಡಿಲ್ಲ ಅಂತ ಪ್ರಜೆಗಳನ್ನ ಅಂತ.
ಗಡೀಪಾರ್ ಮಾಡಿಲ್ಲ ಪಾಕಿಸ್ತಾನ ಪ್ರಜೆಗಳನ್ನ.
ಎಲ್ಲ ಗಡೀಪಾರ ಮಾಡಿದ್ದೀವಿ. ಯಾರ್ಯಾರು ಇದ್ದಾರೆ ಈಗ ಮೈಸೂರಿನಲ್ಲಿರೋರು ಕೋರ್ಟ್ಗೆ ಹೋಗಿದ್ದಾರೆ.
ಐಡೆಂಟಿಫೈ ಆಗಿದ್ದಾರೆ.
ಅಂಥವ್ರು ಯಾರು ಇದ್ರೂ ಇರ್ಬೋದು ಅನ್ನೋ ಕಾಣಿಸುತ್ತೆ. ಅದರ್ವೈಸ್ ಎಲ್ಲ ಖಾಲಿ ಮಾಡಿದ್ದಾರೆ.
ಎಷ್ಟು ಜನ ಇರ್ಬೋದು ಅನ್ಸುತ್ತೆ ಸರ್?
ನಂಗೆ ಗೊತ್ತಿಲ್ಲ, ನನಗೆ ಖರ್ಚು ಮಾಹಿತಿ ಇಲ್ಲ ನನ್ನ ಹತ್ರ.
ಈಗ ಮಾಕ್ ಡ್ರಿಲ್ ಬಗ್ಗೆ ಏನು ವಿಶೇಷವಾಗಿ,
ಹಾಂ,
Mock mock drill.
Mock drill ಬಗ್ಗೆ ರಾಜ್ಯದಲ್ಲಿ ಯಾವ ರೀತಿ ಕ್ರಮ ತಗೊಂಡು?
ಮಾಕ್ ಡ್ರಿಲ್ ಎಲ್ಲ ಕಡೆ ನಡೀತಾ ಇದೆ. ಸೊ ಸರ್ಕಾರ, ಕೇಂದ್ರ ಸರ್ಕಾರ ಏನು ಸೂಚನೆಗಳು ಕೊಟ್ಟಿದೆ ಅವೆಲ್ಲನೂ ಮಾಡ್ತಾ ಇದ್ದೀವಿ.